ತಾಲೂಕು ಉಪ್ಪಾರ ನೌಕರರ ಸಂಘ ಹರಪನಹಳ್ಳಿ ಇವರ ವತಿಯಿಂದ 2023 ಹಾಗೂ 2024ನೇ ಸಾಲಿನ SSLC ಮತ್ತು PUC ಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಭರ್ತಿ ಹಾಗೂ ನಿವೃತ್ತಿ ಹೊಂದಿದ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ತಾಲೂಕು ಉಪ್ಪಾರ ನೌಕರರ ಸಂಘ ಹರಪನಹಳ್ಳಿ ಇವರ ವತಿಯಿಂದ 2023-24ನೇ ಸಾಲಿನ SSLC ಮತ್ತು PUC ಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಭರ್ತಿ ಹಾಗೂ ನಿವೃತ್ತಿ ಹೊಂದಿದ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮ ನಂದಪುರಿ ಮಹಾಸ್ವಾಮಿಗಳು ಚಾಲನೆ ನೀಡಿ ನಂತರ ಶ್ರೀ ಭಗೀರಥ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು.
ಚಾಲನೆಯನ್ನು ನೀಡಿದಂತಹ ವೇದಿಕೆ ಮೇಲಿನ ಪರಮ ಪೂಜ್ಯ ಶ್ರೀಗಳಿಗೂ ಹಾಗೂ ಗಣ್ಯಾತಿ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು.
ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಉಪ್ಪಾರ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ಎನ್ ಚಂದ್ರಪ್ಪ ಮಾತನಾಡಿ, ನಾನು ರಾಜ್ಯಾದ್ಯಂತ ಉಪ್ಪಾರ ಸಂಘವನ್ನ ಸಂಘಟಿಸುತ್ತಾ ಬಂದಿದ್ದು, ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ರಾಜ್ಯ ಪ್ರವಾಸವನ್ನ ಕೈಗೊಂಡು ರಾಜ್ಯ ಮಟ್ಟದ ಸಮಾವೇಶವನ್ನ ಮಾಡುವುದಾಗಿ ಅಂದುಕೊಂಡಿದ್ದು, ಹರಪನಹಳ್ಳಿ ನಮ್ಮ ತವರೂರಾಗಿದ್ದು, ಹರಪನಹಳ್ಳಿಯಲ್ಲಿರುವ ಬಡ ವಿದ್ಯಾರ್ಥಿಗಳಿಗೆ ನನ್ನ ಕೈಲಾದಷ್ಟು ಸಹಾಯವನ್ನ ಪ್ರತಿ ವರ್ಷ ಮಾಡುತ್ತಿದ್ದು, 1 ಲಕ್ಷ ದೇಣಿಗೆಯನ್ನ ಸಹ ವಿದ್ಯಾರ್ಥಿಗಳಿಗೋಸ್ಕರ ಮೀಸಲಿಟ್ಟಿದ್ದೇನೆ. ನಮ್ಮ ಗುರುಗಳಾದ ಸಬ್ ಇನ್ಸ್ಪೆಕ್ಟರ್ ಪರಶುರಾಮರ ನೆನಪಿಗಾಗಿ 1 ಲಕ್ಷ ದೇಣಿಗೆಯನ್ನ ಅವರ ಹೆಸರಿನಲ್ಲಿ ಮೀಸಲಿಟ್ಟಿದ್ದೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ನಡ್ತಕ್ಕಂಥ ಹರಪನಹಳ್ಳಿ ಸಮಾಜದ ನೌಕರರು ಬಂದವರಿಗೆಲ್ಲರಿಗೂ ಜೋರಾಗಿ ಚಪ್ಪಾಳ ಮೂಲಕ ನಾನು ಸ್ವಾಗತ ಬಯಸಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸ್ನೇಹಿತರೆ, ನನ್ನ ಹೋರಾಟ ಸಮಾಜದ ಬಂಧುಗಳು ಈಗ ಆಗಲೇ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ ದಾವಣಗೆರೆ ಮತ್ತು ಹಾವೇರಿ, ಹೊಸಪೇಟೆ, ಶಿವಮೊಗ್ಗ, ದಾವಣಗೆರೆ ಇಲ್ಲೆಲ್ಲ ಸಂಘಟನೆ ಮಾಡುತ್ತಾ ನಾನು ಬಂದಿದ್ದೇನೆ. ನಾನು ರಾಜ್ಯ ಪ್ರವಾಸ ಮಾಡಿ ಸ್ವಾಮೀಜಿಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದ ಸಮಾವೇಶ ಮಾಡಬೇಕಂತ ಹೇಳಿ ನಾನು ಸಂಕಲ್ಪನೆ ಮಾಡಿಕೊಂಡಿರುತ್ತೇನೆ. ಈಗ ನಂದು ಒಂದು ಮುಖ್ಯ ವಿಚಾರ, ನಾನು ಸಣ್ಣದೊಂದು ಅಳಲು ಸೇವೆ ನಾನು ಮಾಡಿದ್ದೇನೆ. ನನ್ನ ತವರೂರು ಹರಪನಹಳ್ಳಿ. ನಾನು 1 ಲಕ್ಷ ದೇಣಿಗೆಯಾಗಿ ಬಡವ ಮಕ್ಕಳಿಗೆ ಪೆನ್ನು, ಪುಸ್ತಕ ಪ್ರತಿ ವರ್ಷ ನನ್ನ ಗುರುಗಳು ನನಗೆ ಈ ವೇದಿಕೆ ಮೇಲೆ ಬಂದು ಇಲ್ಲಿ ಮಾತನಾಡತಕ್ಕಂಥ ಶಕ್ತಿ ಕೊಟ್ಟಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಸರ್ ಅವರು ಕಾರಣಾಂತರದಿಂದ ಅಕಾಲಿಕವಾಗಿ ಮರಣ ಹೊಂದಿದ್ರು. ಅವರ ನೆನಪಿನ ಕಾಣಿಕೆಯಾಗಿ 1 ಲಕ್ಷ ರೂಪಾಯಿನ ನಾನು ಬಡ ಮಕ್ಕಳಿಗೆ ದೇಣಿಗೆಯಾಗಿ ಇಟ್ಟಿದ್ದೇನೆ. ಅದನ್ನ ಪ್ರತಿ ವರ್ಷ 2 ಪೆನ್ ಆಗಲಿ 3 ಪುಸ್ತಕ ಆಗಲಿ ಬಡ ಮಕ್ಕಳಿಗೆ ಕೊಡಿಸ್ಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ಮೂಲಕ ನಾನು ಸ್ವಾಗತ.
ನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಖಂಡರಾದ ಡಾಕ್ಟರ್ ಉಮೇಶ್ ಬಾಬು ಅವರು ಮಾತನಾಡಿ, ಪರೀಕ್ಷೆಯಲ್ಲಿ 80% ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನ ಏರ್ಪಡಿಸಿದ್ದು ತುಂಬಾ ಸಂತೋಷವಾಗಿದೆ. SSLC ಹಾಗೂ PUC ಮುಗಿಸಿದಂತಹ ವಿದ್ಯಾರ್ಥಿಗಳಿಗೆ ಮುಂದೆ ಏನು ಅಭ್ಯಾಸ ಮಾಡಬೇಕು ಎಂಬುದು ವಿದ್ಯಾರ್ಥಿಗಳಲ್ಲಿ ಕಾಡುವಂತಹ ಪ್ರಶ್ನೆಯಾಗಿದ್ದು, ಈ ವಿದ್ಯಾರ್ಥಿಗಳಿಗೋಸ್ಕರ ಕಳೆದ ಬಾರಿ ಹರಪನಹಳ್ಳಿ ಕ್ಷೇತ್ರದಲ್ಲಿ ಉದ್ಯೋಗ ಮೇಳವನ್ನ ಆಯೋಜಿಸಿದ್ದು, ಇದರಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಇದರಲ್ಲಿ 2,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗ ದೊರಕಿದ್ದು ನನಗೆ ತುಂಬಾ ಸಂತೋಷ ಉಂಟು ಮಾಡಿತು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ನಾನು ಇದೇ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹರಪನಹಳ್ಳಿ ಕ್ಷೇತ್ರದಲ್ಲಿ ಆಯೋಜಿಸುತ್ತೇನೆ ಎಂದು ತಿಳಿಸಿದರು.
ನನ್ನ ಒಂದು ಸಲಹೆ ಏನಂತಂದ್ರೆ, ನಮ್ಮ ನೌಕರರ ಸಂಘಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಆ ವಿದ್ಯಾರ್ಥಿಗಳು SLC ಮಾಡಿದ ತಕ್ಷಣ, ಮಾಡಿದ ಕೂಡಲೇ ಹಾಗೂ PUC ಮಾಡಿದ ಕೂಡಲೇ ಮುಂದೆ ಏನು ಓದಬೇಕು ಅನ್ನೋದು ಅವ್ರಿಗೆ ಮನಸ್ಸಲ್ಲೊಂದು ಕ್ವಶನ್ ಮಾರ್ಕ್ ಇರುತ್ತೆ ಅಲ್ವಾ ವಿದ್ಯಾರ್ಥಿಗಳೇ? ಕ್ವಶನ್ ಮಾರ್ಕ್ ಎಲ್ಲರಿಗೂ ಇರುತ್ತೆ. ಯಾಕಂದ್ರೆ ಯಾರೋ ಒಂದ್ ಮೂರು ಜನ ನಾವು D.Ed ಮಾಡ್ತೀವಿ, ಟೀಚರ್ ಆಗ್ತೀವಿ ಅಂದ ತಕ್ಷಣ ಎಲ್ಲರೂ ಟೀಚರ್ ಟೀಚರ್ ಅಂತ ಹಿಂದೆ ಕೊಟ್ಬಿಡ್ತಾರೆ, ಅಂದ್ರೆ D.Ed ಮಾಡ್ಬೇಕು ಅಂತಾರೆ. ಯಾರೋ ಒಂದು ಮೂರು ಜನ ನಾವು ಪೊಲೀಸ್ ವೃತ್ತಿಗೆ ಹೋಗ್ಬೇಕು ಅಂತ ಒಂದು ಕೆಲವು ಹಳ್ಳಿಗಳಲ್ಲಿ ಹುಡುಗರು ಹೇಳ್ತಾರೆ, ಎಲ್ಲ ಅದರಿಂದ ಬೀಳ್ತಾರೆ. ಸೊ ಎಲ್ಲರೂ ಹೋಗಿ D.Ed ಮಾಡ್ಕೊಂಡ್ಮೇಲೆ ಸುಮಾರು ವರ್ಷ ಈ ಸರ್ಕಾರದಲ್ಲಿ ಅವ್ರಿಗೆ ಕಾಲ್ಫರೆ ಮಾಡಲ್ಲ, ನೌಕರಿನೇ ಸಿಗಲ್ಲ. ಸುಮಾರು 5 ವರ್ಷ 10 ವರ್ಷ ಕಾಯ್ತಾರೆ, ನಮ್ಗೆ ಯಾವ್ದು ಟೀಚರ್ ಪೋಸ್ಟ್ ಕರೀತಲ್ಲ, ಯಾವ್ದು ಸರ್ಕಾರದ ನೌಕರಿ ಸಿಗ್ತಾ ಇಲ್ಲ ಅಂತ. ಕೊನೆಗೆ ಅವ್ರು ಮಾಡಿರೋ ವಿದ್ಯಾಭ್ಯಾಸ ಬಿಟ್ಟು ಬೇರೆ ವ್ಯವಸಾಯಕ್ಕೆ ಹೋಗ್ತಾರೆ. ಈ ರೀತಿ ಸಾಕಷ್ಟು ಜನಕ್ಕೆ ನಾನು ನೋಡಿದ್ದೀನಿ. ಈ ಹಿಂದೆ ನಾನು ಈ ಹರಪನಹಳ್ಳಿ ಕ್ಷೇತ್ರದಿಂದ MLA.
ನಂತರ ಮಾತನಾಡಿದ ಹರಪನಹಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಎಚ್ ಲೇಪಾಕ್ಷಪ್ಪ ಮಾತನಾಡಿ, ವಿದ್ಯಾರ್ಥಿಗಳನ್ನ ರೂಪಿಸುವುದು ತಂದೆ ತಾಯಿಗಳ ಕೆಲಸವಾಗಿದ್ದು, ಮಕ್ಕಳಿಗೆ ಸ್ವಾತಂತ್ರ್ಯವನ್ನ ನೀಡುವುದರ ಜೊತೆಗೆ ಮಾರ್ಗದರ್ಶನವನ್ನು ಸಹ ನೀಡಬೇಕಾಗಿರುವುದು ತುಂಬಾ ದೊಡ್ಡ ಜವಾಬ್ದಾರಿಯಾಗಿದೆ ಎಂದರು.
ಒಂದು ಎರಡೋ ಮಕ್ಳಿರ್ತಾವ ನಮ್ಗೆ. ಆ ಮಕ್ಕಳ ಬಗ್ಗೆ ಗಮನ ಹರಿಸ್ಲಿಲ್ಲ, ಕಾಳಜಿ ಮಾಡ್ಲಿಲ್ಲ ಅಂದ್ರೆ ಅವ್ರ ಭವಿಷ್ಯ ಬೇರೆ ಕಡೆ ವಾಲ್ತಾ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಸ್ವಾತಂತ್ರ್ಯವನ್ನ ಕೊಡ್ಬೇಕು, ಜೊತೆಯಲ್ಲಿ ಮಾರ್ಗದರ್ಶನ ಪ್ರೋತ್ಸಾಹ ಅಂತೂ ಸದಾ ಇರ್ಬೇಕು ಅನ್ನೋ ಅಂಥದ್ದು ಪಾಲಕರ ತಂದೆ ತಾಯಿಗಳ ಜವಾಬ್ದಾರಿಗಳಲ್ಲಿ ಅತ್ಯುತ್ತಮವಾದ ಜವಾಬ್ದಾರಿ ಇದು. ದಯಮಾಡಿ ಬಂಧುಗಳೇ, ಈ ಕಡೆ ನಮ್ಮ ಮಕ್ಕಳ ಭವಿಷ್ಯದ ಉಜ್ವಲ ಭವಿಷ್ಯ ನಿರ್ಮಾಣದಲ್ಲಿ ತಮ್ಮ ಪಾತ್ರ ಅವಿರತವಾಗಿದೆ ಅನ್ನೋ ಅಂಥದನ್ನ ಈ ಮೂಲಕ ಸೂಚ್ಯವಾಗಿ ಗಮನಿಸಿದ್ದೇನೆ. ಇನ್ನೊಂದು ತಾಯಿ ಪಾತ್ರ ತುಂಬಾ ಬಹಳ ಮುಖ್ಯ ಅನ್ಲಿಕ್ಕೆ ಥಾಮಸ್ ಆಲ್ವಾ ಎಡಿಸನ್ ತಾವು ಕೇಳಿದ್ದೀರಿ. ಥಾಮಸ್ ಆಲ್ವಾ ಎಡಿಸನ್. ಇವತ್ತೆಲ್ಲ ನಾವು ಕತ್ತಲೆಯಲ್ಲಿ ಬೆಳಕಿನಲ್ಲಿ ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ because of Thomas Alva Edison. 1000 ಸಂಶೋಧನೆ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ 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 ಡಾಕ್ಟರ್ ಪುರುಷೋತ್ತಮ ನಂದಪುರಿ ಮಹಾಸ್ವಾಮಿಗಳು ಮಾತನಾಡಿ, ಸಮಾಜದಲ್ಲಿ ಬದಲಾವಣೆಯನ್ನ ತರುವಂತಹ ಸಾಧನವೇನೆಂದರೆ ಅದುವೇ ವಿದ್ಯೆ. ಹಾಗಾಗಿಯೇ ಜ್ಞಾನಕ್ಕೆ ಮಹತ್ವವಾದ ಸ್ಥಾನವನ್ನ ನೀಡಲಾಗಿದೆ. ಸತತ ಪರಿಶ್ರಮದ ಮೂಲಕ ಸಂಕಲ್ಪ ಶಕ್ತಿಯನ್ನ ಮೈಗೂಡಿಸಿಕೊಂಡ್ರೆ ಯಾವ ಸಾಧನೆಯನ್ನು ಸಹ ಮಾಡಬಹುದು. ವಿದ್ಯೆ ಎಂಬುದನ್ನ ಯಾವ ಕಳ್ಳನೂ ಸಹ ಕದಿಯಲಾಗದ ವಸ್ತುವಾಗಿದ್ದು, ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು ಆಸ್ತಿ ಹಾಗೂ ಸಂಪತ್ತನ್ನ ಭಾಗ ಕೇಳಬಹುದು, ಆದರೆ ವಿದ್ಯೆಯನ್ನ ಕೇಳಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಆಸ್ತಿ ಸಂಪತ್ತು ಮಾಡುವ ಬದಲು ವಿದ್ಯೆಯ ಸಂಪತ್ತನ್ನ ಮಾಡಿ ಎಂದು ಈ ವೇಳೆ ತಿಳಿಸಿದ್ರು.
ಬೇಕು, ಒಳ್ಳೆ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಭರವಸೆ ಇಟ್ಕೊಂಡಿದ್ದಾರೆ. ಆ ರೀತಿಯಾಗಿ ಮಕ್ಕಳು ನೀವು ಸಹ ಆ ರೀತಿಯಾಗಿ ಆಗ್ಬೇಕು ಅಂತ ಹೇಳಿದ್ರೆ ಅಂತಹ ಕಠಿಣ ಪರಿಶ್ರಮ ನಿಮ್ದಾಗಬೇಕು. ಸತತ ಪರಿಶ್ರಮದ ಮೂಲಕ ಸಂಕಲ್ಪ ಶಕ್ತಿಯಿಂದ ನೀವೇನ್ ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನೂರಾರು ಸಾವಿರಾರು ಜನ ನಿಮ್ಗೆ ಉದಾಹರಣೆ ಸಿಗ್ತಾರೆ. ಆ ಎಲ್ಲ ಜನ ಮಿಗಿಲಾಗಿ ನಾವು ಇವತ್ತ ಈಗತಾನೆ ಪುಷ್ಪಾರ್ಚನೆಯನ್ನು ಮಾಡಿ ಭಗೀರಥ ಮಾತುಗಳನ್ನೆಲ್ಲ ಪೂಜಿಸ್ತಿದ್ದೇವೆ. ಭಗೀರಥ ಮಾತುಗಳನ್ನ ಯಾಕೆ ನಾವು ಆರಾಧಿಸ್ತೇವೆ ಅಂತ ಹೇಳಿದ್ರೆ,
ನಂತರ 2023-24ನೇ ಸಾಲಿನ SSLC ಮತ್ತು PUCಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಭರ್ತಿ ಹಾಗೂ ನಿವೃತ್ತಿ ಹೊಂದಿದ ನೌಕರರಿಗೆ ಸನ್ಮಾನ ಮಾಡಲಾಯಿತು.
ನೆಕ್ಸ್ಟ್ ಹೇಳ್ಬಿಡಿ. ಮೂಲಕ ಅವರ ನಿವೃತ್ತ ಜೀವನ ಸುಖಮಯವಾಗಲಿ ಅಂತ.
ಈಗ ಬಡ್ತಿ ಹೊಂದಿದ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ತಾವು ಅಭಿನಂದಿಸ್ತಾ ಇದೆ.
ವಿನಂತಿಸಿಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನು ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಪವನ್ PH ಸ್ಪಂದನ ವಿದ್ಯಾರ್ಥಿಗಳು ಅಥವಾ ಅವರ ಪೋಷಕರು ಸಿದ್ಧ.
ಸನ್ಮಾನಕ್ಕೆ ಎಲ್ಲರಿಗೂ ಗುರುಗಳು ಶಕ್ತಿಯನ್ನ ಕೊಡ್ಲಿ. ಇನ್ನೂ ಇಂತಹ ಸಂಘಟನೆಯನ್ನ ಸ್ವೀಕರಿಸಬೇಕು.
ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳು, ಶ್ರೀ ಕೆ ಅಂಜಿನಪ್ಪ, ರಾಜ್ಯ ಉಪ್ಪಾರ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ಎನ್ ಚಂದ್ರಪ್ಪ, ಎಚ್ ಲೋಪಾಕ್ಷಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಡಾಕ್ಟರ್ ಉಮೇಶ್ ಬಾಬು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಇನ್ನು ಉಪ್ಪಾರ ಸಮಾಜದ ಸದಸ್ಯರುಗಳು ಮತ್ತು ಪೋಷಕರು, ಮಕ್ಕಳು ಹಾಜರಿದ್ದರು.